Hi, hello, ನಮಸ್ಕಾರ, welcome back to my channel. First time ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೆನಡಾದಿಂದ ಸಿಂಪಲ್ ಲೈಫ್ ಸ್ಟೈಲ್ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ನಿಮಗೆ ಇಷ್ಟ ಆಗುತ್ತೆ, ಇಷ್ಟ ಆಗಿದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಇದು ಬಂದು ಶ್ರೀರಾಮನವಮಿ ದಿನದ್ದೇ ಈವ್ನಿಂಗು vlog. ನಾನು ಆಲ್ರೆಡಿ ಒಂದು ಹಾಕಿದ್ದೀನಿ ಅವತ್ತೇನಾಯಿತು ಏನು ಅಂತ ಹೇಳ್ಬಿಟ್ಟು. ಅಲ್ಲಿಂದ ಬಂದುಬಿಟ್ಟು ಇನ್ನು ಕೃತಿಕಾಗಿ ಮಲಗಿಸ್ಬಿಟ್ಟೆ. ಕೃತಿಕಾ ಮಲ್ಕೊಂಡು ಎದ್ದೋಳು ಅಷ್ಟೊತ್ತಿಗೆ ಇನ್ನು ಫ್ರೆಂಡಿಗೆ ಕಾಲ್ ಮಾಡಿದ್ರು ಸುಜಾತ. ಸೊ ಈ ಥರ ಇಸ್ಕಾನ್ಗೆ ಹೋಗ್ಬೇಕು ಅನ್ಕೊತಾ ಇದೀವಿ, ಬನ್ನಿ ಅಂತ ಹೇಳ್ಬಿಟ್ಟು. ಅವ್ನ ಮಗ ಜಿಶು ಜೊತೆನೇ ಬಂದಿದ್ದ, ಅಂದರೆ ಅವನ ಜೊತೆ ಬಂದಿಲ್ಲ. ಒಂದು 5-10 ಮಿನಿಟ್ಸ್ ಆದಮೇಲೆ ಬಂದು ಡ್ರಾಪ್ ಮಾಡಿದ್ರು. ಅವ್ರನ್ನ ಸ್ವಲ್ಪ ಔಟ್ಸೈಡ್ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ನಾವು ಇಲ್ಲೇ ಇದ್ದ ಅಲ್ವ. ಸೊ ಈ ಥರ ಇಸ್ಕಾನ್ಗೆ ಹೋಗ್ತಾ ಇದ್ದೀವಿ, ನೀವು ಬನ್ನಿ ಅಂತ ಹೇಳಿದ್ರು. ಇನ್ನು ಕೃತಿಕಾನು ಎದ್ದೊಳಿದ್ಲು. ಸೊ ನಾನು ಯಾವತ್ತೂ ಇಸ್ಕಾನ್ಗೆ ಹೋಗಿಲ್ಲ. ಆ್ಯಕ್ಚುಲಿ ರೇಖಾ ತುಂಬ ಸಲ ಹೇಳ್ತಾ ಇದ್ರು ಬನ್ನಿ ಇಸ್ಕಾನ್ಗೆ ಅಂತ ಹೇಳ್ಬಿಟ್ಟು. ಬಟ್ ಏನೋ ನನಗೆ ಹೋಗ್ಬೇಕು ಅನಿಸೇ ಇರಲಿಲ್ಲ. ಏನು ಇವ್ರು ಕರೀತಾ ಇದ್ದಾರಲ್ವ, ಒಂದ್ಸಲಿ ಹೋಗಿ ಬರೋಣ, ಶ್ರೀರಾಮನವಮಿ ದಿನ ಚೆನ್ನಾಗಿ ಮಾಡ್ತಾರೆ ಪೂಜೆ ಎಲ್ಲ ಅಂತ ಹೇಳಿದ್ರು. ಅದಕ್ಕೆ ಸರಿ ಹೋಗೋಣ, ಹೇಗೋ ಫ್ರೀಯಾಗೇ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ಇನ್ನು ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ನಾನೇನು ಅಂದ್ಕೊಂಡಿದ್ದೆ, ಅದೇ ಸಪ್ರೇಟಾಗಿ ಇಸ್ಕಾನ್ದು ಟೆಂಪಲ್ ಇದೇನೋ ಅಂತ ಅಂದ್ಕೊಂಡಿದ್ದಿದ್ದು. ಇಷ್ಟು ದಿನ ರೇಖಾ ಯಾವಾಗಲೂ ಇಸ್ಕಾನ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ನಾನು ಅಂದ್ಕೊಂಡಿದ್ದಿದ್ದು ಹಾಗೆ ಸಪ್ರೇಟಾಗಿ ಟೆಂಪಲ್ ಐತೇನೋ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಟೆಂಪಲ್ ಇಲ್ಲ, ಇದು ಒಂದು ಫೈರ್ ಮ್ಯಾನ್ ಪಾರ್ಕ್ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಫಂಕ್ಷನ್ ಹಾಲ್ ಥರ ಇದೆ. ಅದರಲ್ಲಿ ಪ್ರತಿ ಸಂಡೇನೂ ಇದು ಕೃಷ್ಣಂದು ವಿಗ್ರಹ ತಗೊಂಡು ಬಂದು ಅಲ್ಲಿಟ್ಟು ಪೂಜೆ ಮಾಡಿ ಸ್ವಲ್ಪ ಭಜನೆ, ಆಮೇಲೆ ಸ್ವಲ್ಪ ಭಗವದ್ಗೀತೆ ಅದೆಲ್ಲ ಓದ್ತಾರಂತೆ. ಇಲ್ಲ ಅದಾದಮೇಲೆ ಮನೆಯಲ್ಲಿ ಅವ್ರ ಮನೆಯಲ್ಲಿ ಇಟ್ಕೊಂಡು ಆ ಥರ ಪ್ರತಿ ಸಂಡೇನೂ ಆ ರೀತಿ ತಗೊಂಡು ಬಂದು ಇಡ್ತಾರೆ. ಇನ್ನು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ರೂಮೇ ಇಟ್ಟಿದ್ದಾರೆ. ಅಂದರೆ ಮಕ್ಕಳಿಗೆ ಆಟ ಆಡೋಕೆ ಒಂದು ಸಪ್ರೇಟ್ ರೂಮ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಅಲ್ಲಿ ಮಕ್ಕಳೆಲ್ಲ ಅಲ್ಲಿರ್ತಾರೆ, ಯಾಕಂದರೆ ಅಲ್ಲಿ ಭಗವದ್ಗೀತೆ ಎಲ್ಲ ಹೇಳ್ತಾ ಇರ್ತಾರಲ್ವ, ಸೊ ಅವ್ರಿಗೆ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು ಮಕ್ಕಳಿಂದ ಅಂತ ಹೇಳ್ಬಿಟ್ಟು ಒಬ್ಬರು ಒಂದಿಬ್ಬರು ಮಕ್ಕಳಿಗೆಲ್ಲ ಮೇಂಟೈನ್ ನೋಡಿಕೊಂಡು ಮೇಂಟೈನ್ ಮಾಡ್ತಾ ಇರ್ತಾರೆ. ಹಾಗೆ ಮಕ್ಳಿಗೆ ಸ್ನ್ಯಾಕ್ಸ್ ಎಲ್ಲ ಅಲ್ಲೇ ರೂಮ್ ಒಳಗಡೆನೆ ತೊಗೊಂಡು ಬಂದು ಕೊಡ್ತಾರೆ. ಇನ್ನು ನಾವು ಫಸ್ಟ್ ಟೈಮ್ ಅಲ್ವಾ, ಸೊ ನಮ್ಮ ಮಕ್ಕಳಂತೂ ಫುಲ್ ಚೆನ್ನಾಗಿ ಆಟ ಆಡಿದ್ರು. ಎಲ್ಲಿಗೆ ಹೋದ್ರು ನಮ್ಮ ಜಿಶು ಆದರೂ ಸ್ವಲ್ಪ ಅವ್ನು ಟೈರ್ಡ್ ಆಗಿಬಿಡ್ತಾನೆ ಬೇಗ. ಕೃತಿಕಾ ಮಾತ್ರ ಆ ರೀತಿ ಎಲ್ಲ ಫುಲ್ ಚೆನ್ನಾಗಿ ಆಟ ಆಡ್ತಾನೆ ಇರ್ತಾಳೆ. ಬೆಳಿಗ್ಗೆಯಿಂದ ಅವಳು ಫುಲ್ಲು ಆ್ಯಕ್ಟಿವ್ ಆಗೇ ಇದ್ದಾಳೆ. ಇನ್ನು ಅಲ್ಲಿಗೆ ಹೋದ್ಮೇಲೆ ಈ ಥರ ನಾಮ ಎಲ್ಲ ಇಡ್ತಾಯಿದ್ರು. ಜಿಶು ಕೃತಿಕಾ ಇಬ್ಬರು ಇಟ್ಟಿಸ್ಕೊಂಡ್ರು. ಆಮೇಲೆ ಲಾಸ್ಟಲ್ಲಿ ನಾನು ಇಟ್ಟಿಸ್ಕೊಂಡೆ. ಈ ರೀತಿ ಏನಾದರೂ ಸ್ಪೆಷಲ್ ಡೇ ಅಂದರೆ ಯಾವುದಾದ್ರೂ ಹಬ್ಬ ಇರೋ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡ್ತಾರಂತೆ. ಇನ್ನು ಬೇರೆ ಟೈಮಲ್ಲೆಲ್ಲನೂ ಸುಮ್ಮನೆ ನಾರ್ಮಲಾಗಿ ಪೂಜೆ ಮಾಡಿ ಭಜನೆ ಮಾಡಿ ಆ ರೀತಿ ಮಾಡ್ತಾರಂತೆ. ಸೊ ಇಲ್ಲಿ ನೋಡ್ಬೋದು ಎಲ್ಲ ದೊಡ್ಡವರೇ ಇದ್ದಾರೆ, ಒಬ್ಬರು ಚಿಕ್ಕ ಮಕ್ಕಳು ಕಾಣಿಸಲ್ಲ. ಈ ಥರ ಇದ್ದರೆ ಪೀಸ್ಫುಲ್ಲಾಗಿ ಎಲ್ಲ ಅವ್ರು ಹೇಳೋದು ಕೇಳ್ಬೋದು, ಆರಾಮಾಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೋಬೋದು, ಎಲ್ಲ ಇರುತ್ತೆ. ಮಕ್ಕಳು ಡಿಸ್ಟರ್ಬೆನ್ಸ್ ಇರಲ್ಲ. ಇನ್ನೇನು ಅದೆಲ್ಲ ಹೇಳಿದ್ದು ಅವ್ರು ಭಗವದ್ಗೀತೆ ಎಲ್ಲ ಹೇಳಿದ್ದು ಆದಮೇಲೆ ಆಮೇಲೆ ಮಕ್ಕಳಿಗೆಲ್ಲ ಕರೆದ್ರು ಇಲ್ಲಿಗೆ ಸ್ವಲ್ಪ ಭಜನೆ ಅದೆಲ್ಲ ಮಾಡ್ತಾರೆ. ಮಕ್ಕಳೆಲ್ಲ ಸ್ವಲ್ಪ ಡ್ಯಾನ್ಸ್ ಥರ ಎಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ತುಂಬ ಜನ ಮಕ್ಕಳಿದ್ದಾರೆ. ನಾನು ಯಾರು ಬರಲ್ವೇನೋ ಅಂದ್ಕೊಂಡು, ಬಟ್ ತುಂಬ ಜನ ಬಂದಿದ್ದಾರೆ ಇಲ್ಲಿ.
ಇನ್ನು ಇಲ್ಲಿ ಇವರು ಮೂವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರು ಡ್ಯಾನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಅವ್ರ ಕಾಸ್ಟ್ಯೂಮು ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಪ್ರತಿ ಸಲಿನೂ ಈ ರೀತಿ ಮಾಡ್ತಾ ಇರ್ತಾರಂತೆ. ಅಂದರೆ ಇದೇ ಇದರಲ್ಲೇ ಭರತನಾಟ್ಯ ಕಲಿಸೋ ಟೀಚರು ಇದ್ದಾರಂತೆ. ಸೊ ಅದೇ ರೇಖೆ ಹೇಳ್ತಾ ಇದ್ಲು, ಮಗಳಿಗೆ ಸ್ವಲ್ಪ 3 ಇಯರ್ಸ್ ಆದಮೇಲೆ ನೋಡು, ಟ್ರೈ ಮಾಡು, ನೀನು ಜಾಯಿನ್ ಮಾಡಿಸು ಅಂತ ಹೇಳ್ಬಿಟ್ಟು. ಯಾಕಂದರೆ ಅವಳಿಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ ಕೃತಿಕಾಗೆ, ಎಲ್ಲಾದರೂ ಒಂದು ಸಾಂಗ್ ಹಾಕಿದ್ರೆ ಸಾಕು ಫುಲ್ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಸೊ ಇಲ್ಲಿ ಅದು ಅಲ್ಲದೆ ಮಕ್ಕಳಿಗೆಲ್ಲನೂ ಇಲ್ಲಿ ಎಲ್ಲ ಥರದ್ದು ಶ್ಲೋಕಗಳು ಎಲ್ಲ ಹೇಳ್ಕೊಡ್ತಾರಂತೆ, ಫ್ರೀಯಾಗೇ ಹೇಳ್ಕೊಡ್ತಾರಂತೆ. ಇಲ್ಲಿ ಪ್ರತಿ ಸಂಡೇ ಬಂದಾಗ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾರಂತೆ. ಬಟ್ ತುಂಬ ಚೆನ್ನಾಗಿ ಮಾಡಿದ್ರು ಡ್ಯಾನ್ಸ್ ಅಂತೂ, ನಂಗೆ ತುಂಬ ಇಷ್ಟ ಆಯ್ತು, ಎಷ್ಟು ಚೆನ್ನಾಗಿ ಮಾಡಿದ್ರು ಇವರೆಲ್ಲನೂ. ಇನ್ನು ಕೃತಿಕಾ ಗೊತ್ತಿರೋದೇ ಅಲ್ವಾ, ಸೊ ಅವ್ರು ಡ್ಯಾನ್ಸ್ ಮಾಡ್ತಾಯಿದ್ರೆ ಓಡೋಡೋಗ್ತಾ ಇದ್ದಾಳೆ ಅವಳು, ಅಲ್ಲಿ ಅವ್ರ ಮಧ್ಯೆ ಓಡೋಗ್ತಾ ಇದ್ದಾಳೆ. ಅದಕ್ಕೆ ಅಲ್ಲಿ ಇಟ್ಕೊಂಡು ನಿಂತ್ಕೊಂಡಿದ್ದೀವಿ ನಾವು. ಇನ್ನು ಹಾಗೆ ಇಲ್ಲಿ ಸ್ವಲ್ಪ ನಮಗೇನಾದರೂ ಪಂಚೆ ಆ ಥರದ್ದು ಏನಾದರೂ ಬೇಕು ಅಂದರೆ ಇಲ್ಲೇ ಸಿಗುತ್ತೆ ಎಲ್ಲನೂ. ಸ್ವಲ್ಪ ದೇವ್ರ ಬುಕ್ಸು, ನಮಗೆ ಪಂಚೆ ಆಗಲಿ ಬಟ್ಟೆ ಆಗಲಿ ಈ ಥರದ ಮಕ್ಕಳಿಗೆ ಸಹ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಎಲ್ಲ, ನೋಡಿದೆ ನಾನೆಲ್ಲ ಚೆಕ್ ಮಾಡಿದೆ. ಇನ್ನು ಡ್ಯಾನ್ಸು ಎಲ್ಲ ಆದಮೇಲೆ ಇನ್ನು ಪೂಜೆ ಸ್ಟಾರ್ಟ್ ಮಾಡಿದ್ರು. ಸೊ ಯಾವುದೇ ಟೆಂಪಲ್ಗೆ ಹೋದರೂ ಸ್ವಲ್ಪ ಆಟೋಮೆಟಿಕ್ಕಾಗಿ ಆ ವೈಬ್ ಬಂದುಬಿಡುತ್ತೆ ಅಲ್ವ. ಇಲ್ಲಿ ಅಷ್ಟೇ ಇವ್ರು ಪೂಜೆ ಸ್ಟಾರ್ಟ್ ಮಾಡಿದಾಗಿಂದ ಸೊ ಅಲ್ಲೆಲ್ಲರೆಲ್ಲನೂ ಕೃಷ್ಣಗೆ ಸ್ವಲ್ಪ ಡ್ಯಾನ್ಸ್ ಮಾಡಿಕೊಂಡು ಎಲ್ಲ ಭಜನೆ ಥರ ಮಾಡ್ತಾ ಇರ್ತಾರಲ್ವ, ಸೊ ಆಟೋಮೆಟಿಕ್ಕಾಗಿ ಎಲ್ಲರಿಗೂ ಬಂದುಬಿಡುತ್ತೆ ಡ್ಯಾನ್ಸ್ ಮಾಡೋದು. ಸೊ ಎಲ್ಲರೂ ತುಂಬ ಚೆನ್ನಾಗಿತ್ತು ನನಗೆ. ಇವತ್ತು ಮಾರ್ನಿಂಗಿಂದ ಇದೇ ಇದರಲ್ಲೇ ಇದ್ದೀವಿ ನಾವು, ಮನೆಯಲ್ಲೇ ಇಲ್ಲ ಸರಿಯಾಗಿ. ಇನ್ನು ಭಜನೆ ಆ ಥರ ಪೂಜೆ ಎಲ್ಲ ಆದಮೇಲೆ ಇನ್ನು ನನಗೆ ಅದು ಒಂಥರ ಅದೃಷ್ಟನ ಅಂತಲೇ ಹೇಳಬೇಕು. ಅವತ್ತು ನಾವು ಭಗವದ್ಗೀತೆನ ಯಾವತ್ತಾದರೂ ಆಗಲಿ ಎಲ್ಲರೂ ಹೇಳ್ತಾರೆ, ನಾವು ದುಡ್ಡು ಕೊಟ್ಟು ತಗೊಂಡ್ರೆ ಏನು ಅಷ್ಟು ಒಳ್ಳೇದಾಗಲ್ಲ, ಅದೇ ಯಾರಾದರೂ ಗಿಫ್ಟ್ ಮೂಲಕ ಕೊಟ್ಟರೆ, ನಮ್ಗೆ ಯಾರಾದರೂ ಕೊಡಿಸಿದ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಶ್ರೀರಾಮನವಮಿ ದಿನ ನಮಗೆ ಇಲ್ಲಿಗೆ ಹೋಗಿದ್ದಕ್ಕೆ ಫಸ್ಟ್ ಟೈಮ್ ಅಲ್ಲಿ ಯಾರು ವಿಸಿಟ್ ಮಾಡಿರ್ತಾರೋ ಅವ್ರು ಎಲ್ಲರಿಗೂ ಭಗವದ್ಗೀತೆ ಬುಕ್ ಕೊಟ್ಟರು. ನನಗೆ ಅದು ಭಗವದ್ಗೀತೆ ಬುಕ್ ತಗೊಂಡಿದ ತಕ್ಷಣ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇನ್ನು ಅಲ್ಲೇ ಊಟ ಎಲ್ಲ ಅವರೇ ಅರೇಂಜ್ ಮಾಡಿದರು. ಇವ್ರು ಯಾವ ರೀತಿ ಅಂದರೆ ಒಬ್ಬೊಬ್ಬರು ಒಂದೊಂದು ಐಟಮ್ ತೊಗೊಂಡು ಬಂದು ಪ್ರತಿ ವೀಕೆಂಡು ಈ ರೀತಿಯೇ ಮಾಡ್ತಾರಂತೆ.
ಹಬ್ಬದ ದಿನಲ್ಲಿ ಸ್ವಲ್ಪ ಸ್ಪೆಷಲಾಗಿ ಮಾಡ್ತಾರಂತೆ. ಇನ್ನು ಪೂರಿ ಆ ಥರದ್ದೆಲ್ಲನೂ ಅಲ್ಲೇ ಕಿಚನ್ ಎಲ್ಲ ಇದೆ, ಅಲ್ಲೇ ರೆಡಿ ಮಾಡ್ತಾರೆ ಪೂರಿ ಎಲ್ಲನೂ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಇನ್ನು ಊಟ ಅಲ್ಲೇ ನೈಟ್ ಡಿನ್ನರ್ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದ್ವಿ. ಸೊ ಭಗವದ್ಗೀತೆ ಬಂತಲ್ಲ, ಸೊ ಹಾಗಾಗಿ ದೇವ್ರ ಮನೆಯಲ್ಲಿಡೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆಯಲ್ಲಿಟ್ಟು ನಮಸ್ಕಾರ ಮಾಡ್ಕೊಂಡ್ವಿ. ನಾನು ತುಂಬ ಸಲ ಅಂದ್ಕೊತಾ ಇದ್ದೆ, ಈ ಸಲ ಇಂಡಿಯಾಗೆ ಹೋದಾಗ ರಾಮಾಯಣ ಬುಕ್ ಆಗಲಿ ಭಗವದ್ಗೀತೆ ಬುಕ್ ಆಗಲಿ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು. ಬಟ್ ಅದೇನೋ ಆಗ್ತಾನೇ ಇರಲಿಲ್ಲ ತೊಗೊಂಬರೋದಕ್ಕೆ. ಸೊ ಹೇಳ್ತಾರಲ್ವ, ಆದಷ್ಟು ಅದೇ ಬರಬೇಕು ನಮ್ಮ ಹತ್ರ ಆಗಲಿ, ನಾವು ದುಡ್ಡು ಕೊಟ್ಟು ತೊಗೋಬಾರ್ದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಏನೋ ನಾನು ತಗೊಂಡೋಕ್ಕೆ ಆಗಿಲ್ಲ ಬುಕ್ಸು. ಇನ್ನು ಅದು ಬುಕ್ ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಇವತ್ತು ಇಲ್ಲಿ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಕಂಟಿನ್ಯೂ ಆಗೋದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ಜಿಶು ಸ್ಕೂಲ್ ಇತ್ತು. ಸೊ ನೈಟ್ ಮಲಗಿದ್ದು ಸ್ವಲ್ಪ ಲೇಟು, ಅದು ಅಲ್ಲದೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಹಾಗೆ ಮಲಗಿಬಿಟ್ಟಿದ್ದೆ. ಬಸ್ ಬಂದುಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹಾಗೆ ಮಲಗಿಬಿಟ್ಟೆ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ಜಿಶುಗೆ ದೋಸೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ದೋಸೆ ಕೊಟ್ಟು ಕಳ್ಸೋಣ, ಅವನಿಗೆ ತಿಂದು ಹೋಗ್ತಾನೆ, ಬಾಕ್ಸ್ಗೂ ಅದೇ ಹಾಕ್ಬೋದು ಅಂತೇಳ್ಬಿಟ್ಟು. ಇನ್ನು ನಾನು ಹಾಗೆ ಎದ್ದು ಬಂದಿಲ್ಲ, ಕೃತಿಕಾನು ಎದ್ದು ಬಂದುಬಿಟ್ಲು. ಅವಳಿಗೂ ಸ್ವಲ್ಪ ಸರಿಯಾಗಿ ನಿದ್ದೆ ಆಗಿಲ್ಲ, ಅದಕ್ಕೆ ಬಂದು ಅಳ್ತಾ ಇದ್ದಾಳೆ. ಇರಿ, ಅವ್ರ ಅಪ್ಪ ಎತ್ಕೊಂಡ್ರು ಕೇಳಿಲ್ಲ ಅವಳು, ಅವಳೇ ಅಮ್ಮ ಹತ್ರನೇ ಇರಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಅವಳಿಗೆ ಎತ್ಕೊಂಡೆ. ಇನ್ನು ಅವ್ನಿಗೆ ಸ್ವಲ್ಪ ದೋಸೆ ಮಾಡಿಕೊಟ್ಬಿಟ್ರೆ ಅವನೇ ತಿಂತಾನೆ. ಬಾಕ್ಸ್ಗೆ ಹಾಕ್ಕೊಟ್ಬಿಟ್ಟು ಸ್ವಲ್ಪ ಕೃತಿಕಾಗೂ ತಿನ್ನಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ ಒಂದೇ ಸಲ. ಬೇಗ ಎದ್ದೊಳಿದಾಳೆಲ್ಲ, ಮಲಗಿಬಿಡ್ತಾಳೆ. ತಿಂದಿದ ತಕ್ಷಣ ಮತ್ತೆ ಮಲಗಿಬಿಡ್ತಾಳೆ. ಮತ್ತೆ ಒಂದು 11 o'clock ಆ ರೀತಿ ಎದ್ದೊಳ್ತಾಳೆ. ಇನ್ನು ಅವಳು ಎದ್ದಿದ್ದಾದಮೇಲೆ ಇನ್ನು ನಾನು ಅಡುಗೆ ಅಷ್ಟೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟೆ ಅಡುಗೆನೂ. ಇನ್ನು ಇಲ್ಲಿ ಬಂದು ಸ್ವಲ್ಪ ಅದು ಪ್ಲೇ ಸ್ಯಾಂಡ್ ಇರುತ್ತಲ್ವ, ಅದು ಕೊಟ್ಟೆ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರ್ತಾಳೆ ಅಂತೇಳ್ಬಿಟ್ಟು. ಇನ್ನು ಅದರಲ್ಲಿ ಫುಲ್ ಆಟ ಆಡ್ಕೊಂಡಿದ್ರು. ಇನ್ನು ಅಮ್ಮವ್ರಿಗೆ ಕಾಲ್ ಮಾಡಿ ಅವ್ರ ಹತ್ರ ಮಾತಾಡಿಕೊಂಡು ನಾರ್ಮಲಾಗಿ ಅವಳಿಗೆ ಊಟ ಆದಮೇಲೆ ಸ್ನಾನ ಮಾಡಿಸ್ತೀನಿ ನಾನು. ಬಟ್ ಇವತ್ತು ಇದರಲ್ಲೆಲ್ಲ ಆಟ ಆಡಿದಲ್ಲೆಲ್ಲ ಇನ್ನು ಬಟ್ಟೆಯಲ್ಲೆಲ್ಲ ಅದೇ ಇರುತ್ತೆ ಆ ಮಣ್ಣು ಅಂತೇಳ್ಬಿಟ್ಟು, ಇನ್ನು ಊಟದಲ್ಲೆಲ್ಲ ಅದೇ ಇರುತ್ತೆ ಅಂತೇಳ್ಬಿಟ್ಟು ಇನ್ನು ಅವಳಿಗೆ ಒಂದೇ ಸಲ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಊಟ ಮಾಡಿಸೋಣ ಅಂತೇಳ್ಬಿಟ್ಟು ಬೆಳಿಗ್ಗೆ ಒಂದು ದೋಸೆ ತಿಂದು ಮಲಗಿರೋದು. ಎದ್ದೊಳಿದ್ಮೇಲೆ ಒಂದು ಚೀಸ್ ಸ್ಟಿಕ್ ಕೊಟ್ಟೆ ಅಷ್ಟೇ. ಚೀಸ್ ಸ್ಟಿಕ್ ತಿಂದಳು, ಮತ್ತು ಏನೂ ತಿಂದಿಲ್ಲ, ನಾಶವಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಸ್ನಾನ ಮಾಡಿಸ್ಕೊಂಡ್ಬಂದು ಇನ್ನು ರೆಡಿ ಮಾಡಿಬಿಟ್ಟು ಒಂದೇ ಸಲ ತಿನ್ಸೋಣ ಅಂತ ಹೇಳ್ಬಿಟ್ಟು ನಾನು ಇನ್ನೇನು ನಾನು ಅಡುಗೆದೇನು ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ಕೃತಿಕಾ ಮಲಗಿದ್ಲಲ್ಲ, ಸ್ವಲ್ಪ ಸೌಂಡ್ ಆದರೆ ಎದ್ದೊಳ್ತಾಳೆ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಮಾಡ್ಕೊಂಡೆ. ಇನ್ನು ಹಸ್ಬೆಂಡ್ ಬೇರೆ ರೂಮಲ್ಲಿ ಕೆಲಸ ಮಾಡ್ಕೊತಾಯಿದ್ರು, ಅದಕ್ಕೆ ನಾನು ವಿಡಿಯೋ ಸಹ ಮಾಡೋಕ್ಕೋಗಿಲ್ಲ, ಏನು ಮಾಡಿದ್ದೀನಿ ಏನು ಅಂತ ಹೇಳ್ಬಿಟ್ಟು. ನಮ್ಮ ಹಸ್ಬೆಂಡು ಬಂದರು ಔಟ್ ಸೈಡು, ಯಾಕಂದರೆ ಇಲ್ಲೂ ಮ್ಯಾಚ್ ನಡೀತಾ ಇದೆ ಅಲ್ವಾ ಇವಾಗ. ಸೊ RCB match ಇದ್ದರೆ ಬಂದು ಸೋಫಾ ಮೇಲೇ ಕೂತ್ಕೊಂಡು ವರ್ಕ್ ಮಾಡ್ಕೊತ ನೋಡ್ತಾರೆ. ಸೊ ಅವರಪ್ಪ ಲ್ಯಾಪ್ಟಾಪ್ ತೊಗೊಂಡು ಬಂದಿರೋದಕ್ಕೆ ಅವಳು ನಾನು ಆಫೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವಳು ಒಂದು ಲ್ಯಾಪ್ಟಾಪ್ ತಗೊಂಡು ಓಪನ್ ಮಾಡಿಕೊಡು ಅಂತ ಹೇಳ್ಬಿಟ್ಟು ಇಲ್ಲಿ ಕೇಳ್ತಾ ಇದ್ದಾಳೆ. ಇನ್ನು RCB match ನಡೀತಾ ಇದೆ, ಈ ಸಲ ಆದರೂ ಕಪ್ಪು ಬರುತ್ತೆ ಇವಳು. ಪ್ರತಿ ಸಲಿನೂ ಈ ಸಲ ಕಪ್ ನಮ್ಮದೇ ಅಂತಾರೆ, ಬಟ್ ಕಪ್ ಮಾತ್ರ ಬರ್ತಾ ಇಲ್ಲ. ಈ ಸಲ ಆದರೂ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇನ್ನು ಇವನು ಜಿಶು ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಮಾವಿನಕಾಯಿ ಇತ್ತು, ಹಸ್ಬೆಂಡ್ ತಂದಿದ್ರಲ್ಲ, ಒಂದೊಂದು 5-6 ಮಾವಿನಕಾಯಿ ಇತ್ತು. ಅದಕ್ಕೆ ಸ್ವಲ್ಪ ಇದು ಲಸ್ಸಿ ಮಾಡಿಕೊಟ್ಟೆ. ಜಿಶು ಇಷ್ಟಪಟ್ಟು ತಿಂತಾನೆ. ಇವಾಗ ಔಟ್ಸೈಡ್ ಹೋದರೂ ಅವ್ನು ಯಾವುದೇ ರೆಸ್ಟೋರೆಂಟಲ್ಲಿ ಮ್ಯಾಂಗೋ ಲಸ್ಸಿನೇ ತಗೊಳೋದು. ಹಾಗೆ ಅದಕ್ಕೆ ಇನ್ನು ಕೇಳಿದೆ ಕಟ್ ಮಾಡಿಕೊಡ್ಲ ಅಂದರೆ ಬೇಡ ಲಸ್ಸಿ ಬೇಕು ಅಂತ ಹೇಳಿದ್ದಕ್ಕೆ ಇನ್ನು ಅವನಿಗೂ ಲಸ್ಸಿ ಮಾಡಿಕೊಟ್ಟೆ. ಕೃತಿಕಾನೂ ಅದೇ ತಿಂತಾಳೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇನ್ನು ಆಮೇಲೆ ನಾನೇನು ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ನೆಕ್ಸ್ಟ್ ಡೇ ಏನಾಯಿತು ಅಂತ ಹೇಳ್ಬಿಟ್ಟು ಮುಂದಿನ ವೀಡಿಯೋದಲ್ಲಿ ನೋಡೋಣ. ಸೊ ನಿಮಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ, ಹಳೆಯವರಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye.